ಸರ್ ಡಿ ಸ್ಪರ್ಧೆ ಮಾಡಿ.
ಹಂಡ್ರೆಡ್ ಪರ್ಸೆಂಟ್ ನಾನು ಕಾಗವಾಡ ಮ ತಾಲೂಕಿನಿಂದ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ನಿರ್ದೇಶಕನಾಗಿ ನಿಲ್ಲೋದು ನೂರಕ್ಕೆ ನೂರರಷ್ಟು ಸತ್ಯ. ಆರಿಸಿ ಬರೋದು ನೂರಕ್ಕೂ ಇಪ್ಪತ್ತು ಪರ್ಸೆಂಟ್ ಅಷ್ಟು ಹೆಚ್ಚು.
ಸರ್, ಕಾಂಗ್ರೆಸ್ನಲ್ಲೇ ಪ್ರತಿಸ್ಪರ್ಧಿಗಳು ಅದಾರ ಅಂತ ಹೇಳಿ ಕೇಳಿ ಬರ್ತಾ ಸರ್.
ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಯಾರು ಬೇಕಾದವ್ರಿಗೆ ನಿಲ್ಲಲಿಕ್ಕೆ ಇಪ್ಪತ್ನಾಲ್ಕು ಜನ ಪಂಚಾಯತಿ ನಮ್ಮ ಇವು ಪಿ ಕೆ ಪಿ ಎಸ್ ಇದಾವೆ ಇಪ್ಪತ್ನಾಲ್ಕು, ಇಪ್ಪತ್ತು ನಾಲ್ಕು ಜನ ನಿಲ್ಲಬಹುದು. ಮತ್ತು ಯಾರಿಗೂ ಬೇಡ ಅನ್ನಕ್ಕೆ ನಾನು ಮಾಲಕನಲ್ಲ. ಎಲ್ಲರಿಗೂ ಪ್ರಜಾಪ್ರಭುತ್ವದಲ್ಲಿ ಇವತ್ತು ಎಮ್ ಎಲ್ ಎ ಸಹಿತ ಒಂದು ನೂರು ಮಂದಿ ನಿಲ್ಬೋದು. ಎರಡು ಲಕ್ಷ ಜನರಲ್ಲಿ ಎರಡೂ ಲಕ್ಷ ಜನ ನಿಲ್ಬೋದು. ನಂದೇನೂ ಅಭ್ಯಂತರ ಇಲ್ಲ. ನನ್ನ ಏನಾದರೂ ಒಳ್ಳೆಯವಿದ್ನಿ, ನಾನು ಏನೋ ಒಳ್ಳೆ ಕಾರ್ಯ ಮಾಡಿದ್ನಿ, ಒಳ್ಳೆಯವ್ರ ಜನರಿಗೆ ಅನ್ಸಿತ್ತಂದ್ರೆ ಓಟ್ ಹಾಕ್ತಾರೋ, ಇಲ್ಲದ್ರೆ ಇಲ್ಲ. ಸೋಲು ಗೆಲುವು ನನ್ನ ಕೈಯಲ್ಲಿಲ್ಲದ, ಜನರ ಕೈಲಿ.
ಜನರು
ಎಲ್ಲ ಇವರೆಲ್ಲ ಇದಾರಲ್ಲ, ಇವರೆಲ್ಲರೂ ನಮ್ಮ ಮಾಲಕರ. ನಾನು ಮಾಲಕಲ್ಲ, ಇವರೆಲ್ಲ ಮಾಲಕರು, ನಾನು ಸೇವಕ. Okay, thank you.
Sir D ಸ್ಪರ್ಧೆ ಮಾಡಿ.
ಹಂಡ್ರೆಡ್ ಪರ್ಸೆಂಟ್ ನಾನು ಕಾಗವಾಡ ಮ ತಾಲೂಕಿನಿಂದ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ನಿರ್ದೇಶಕನಾಗಿ ನಿಲ್ಲೋದು ನೂರಕ್ಕೆ ನೂರರಷ್ಟು ಸತ್ಯ. ಆರಿಸಿ ಬರೋದು ನೂರಕ್ಕೂ ಇಪ್ಪತ್ತು ಪರ್ಸೆಂಟ್ ಅಷ್ಟು ಹೆಚ್ಚು.
ಸರ್, ಕಾಂಗ್ರೆಸ್ನಲ್ಲೇ ಪ್ರತಿಸ್ಪರ್ಧಿಗಳು ಅದಾರ ಅಂತ ಹೇಳಿ ಕೇಳಿ ಬರ್ತಾ ಸರ್.
ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಯಾರು ಬೇಕಾದವ್ರಿಗೆ ನಿಲ್ಲಲಿಕ್ಕೆ ಇಪ್ಪತ್ನಾಲ್ಕು ಜನ ಪಂಚಾಯತಿ ನಮ್ಮ ಇವು ಪಿ ಕೆ ಪಿ ಎಸ್ ಇದಾವೆ ಇಪ್ಪತ್ನಾಲ್ಕು, ಇಪ್ಪತ್ತು ನಾಲ್ಕು ಜನ ನಿಲ್ಲಬಹುದು. ಮತ್ತು ಯಾರಿಗೂ ಬೇಡ ಅನ್ನಕ್ಕೆ ನಾನು ಮಾಲಕನಲ್ಲ. ಎಲ್ಲರಿಗೂ ಪ್ರಜಾಪ್ರಭುತ್ವದಲ್ಲಿ ಇವತ್ತು ಎಮ್ ಎಲ್ ಎ ಸಹಿತ ಒಂದು ನೂರು ಮಂದಿ ನಿಲ್ಬೋದು. ಎರಡು ಲಕ್ಷ ಜನರಲ್ಲಿ ಎರಡೂ ಲಕ್ಷ ಜನ ನಿಲ್ಬೋದು. ನಂದೇನೂ ಅಭ್ಯಂತರ ಇಲ್ಲ. ನನ್ನ ಏನಾದರೂ ಒಳ್ಳೆಯವಿದ್ನಿ, ನಾನು ಏನೋ ಒಳ್ಳೆ ಕಾರ್ಯ ಮಾಡಿದ್ನಿ, ಒಳ್ಳೆಯವ್ರ ಜನರಿಗೆ ಅನ್ಸಿತ್ತಂದ್ರೆ ಓಟ್ ಹಾಕ್ತಾರೋ, ಇಲ್ಲದ್ರೆ ಇಲ್ಲ. ಸೋಲು ಗೆಲುವು ನನ್ನ ಕೈಯಲ್ಲಿಲ್ಲದ, ಜನರ ಕೈಲಿ.
ಜನರು.
ಎಲ್ಲ ಇವರೆಲ್ಲ ಇದಾರಲ್ಲ, ಇವರೆಲ್ಲರೂ ನಮ್ಮ ಮಾಲಕರ. ನಾನು ಮಾಲಕಲ್ಲ, ಇವರೆಲ್ಲ ಮಾಲಕರು, ನಾನು ಸೇವಕ. Okay, thank you.